ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಒಬ್ಬ ನಟ, ಕೋಟ್ಯಾಂತರ ಜನರ ಪಾಲಿನ ಆರಾಧ್ಯ ದೈವ, ಅಭಿಮಾನಿಗಳು ಪ್ರೀತಿಯಿಂದ ಕರೆದಿದ್ದು ದಳಪತಿ ಅಂತ. ತೆರೆಯ ಮೇಲೆ ಅನ್ಯಾಯದ ವಿರುದ್ಧ ಹೋರಾಡೋ ಆಕ್ಷನ್ ಹೀರೋ, ತೆರೆಯ ಹಿಂದೆ ಲಕ್ಷಾಂತರ ಜನರಿಗೆ ಸಹಾಯ ಮಾಡುವ ರಿಯಲ್ ಹೀರೋ. ಸಿನಿಮಾ ಜಗತ್ತಿನ ಶಿಖರದಲ್ಲಿದ್ದಾಗಲೇ ಎಲ್ಲವನ್ನೂ ತ್ಯಾಗ ಮಾಡಿ ರಾಜಕೀಯಕ್ಕೆ ಧುಮುಕಿದ ಸಾಹಸಿ. ಆದ್ರೆ ರಾಜಕೀಯ ಅಷ್ಟು ಸುಲಭನಾ? ಸಿನಿಮಾ ಕಥೆಯ ಹಾಗೆ ಇಲ್ಲಿ ವಿಲನ್ಗಳನ್ನ ಒಂದೇ ಪೆಟ್ಟಿಗೆ ಬಗ್ಗು ಬಡಿಯೋಕೆ ಸಾಧ್ಯನಾ? ರಾಜಕೀಯದ ಮೊದಲ ಹೆಜ್ಜೆಯಲ್ಲೇ ಯಾರು ಊಹಿಸದಂತ ಒಂದು ಘೋರ ದುರಂತ ನಡೆದಿದೆ. ಹತ್ತಾರು ಕುಟುಂಬಗಳು ಬೀದಿಗೆ ಬಿದ್ದಿವೆ. ಈ ಅಗ್ನಿ ಪರೀಕ್ಷೆಯನ್ನ ದಳಪತಿ ವಿಜಯ್ ಹೇಗೆ ಎದುರಿಸ್ತಾರೆ? ಯಾರು ಈ ಜೋಸೆಫ್ ವಿಜಯ್ ಚಂದ್ರಶೇಖರ್? ಸದ್ದಿಲ್ಲದೆ ಇಡೀ ಭಾರತವೇ ತಿರುಗಿ ನೋಡುವಂತೆ ಮಾಡಿದ ಈ ವ್ಯಕ್ತಿ ಬೆಳೆದಿದ್ದು ಹೇಗೆ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ದಳಪತಿ ವಿಜಯ್ ಅವರ ಜೀವನದ ಬಗ್ಗೆ ನೋಡೋಣ. ಅವರ ಯಶಸ್ಸು, ನೋವು, ಪ್ರೀತಿ, ಕುಟುಂಬ ಮತ್ತು ರಾಜಕೀಯದ ಹಿಂದಿರುವ ಅಸಲಿ ಕಾರಣವನ್ನ ಬಿಚ್ಚಿಡ್ತೇವೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇವತ್ತು ನಾವು ಮಾತಾಡೋಕೆ ಹೊರಟಿರುವ ವ್ಯಕ್ತಿ ಕೇವಲ ಒಬ್ಬ ನಟನಲ್ಲ, ಅದಕ್ಕಿಂತ ಮಿಗಿಲಾಗಿ ತಮಿಳುನಾಡಿನ ರಾಜಕೀಯವನ್ನೇ ಬದಲಾಯಿಸುವ ಶಕ್ತಿಯಿದೆ ಅಂತ ನಂಬಲಾದ ಒಬ್ಬ ನಾಯಕ. ಹೌದು, ನಾವು ಮಾತಾಡ್ತಾ ಇರೋದು ದಳಪತಿ ವಿಜಯ್ ಬಗ್ಗೆ. ವಿಜಯ್ ಅವರ ಕತೆ ಶುರುವಾಗೋದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಜೂನ್ ಇಪ್ಪತ್ತೆರಡರಂದು. ಅವರು ಚೆನ್ನೈನಲ್ಲಿ ಜನಿಸ್ತಾರೆ. ಅವರ ಪೂರ್ತಿ ಹೆಸರು ಜೋಸೆಫ್ ವಿಜಯ್ ಚಂದ್ರಶೇಖರ್ ಅಂತ. ಇವರ ತಂದೆ ಎಸ್ ಎ ಚಂದ್ರಶೇಖರ್ ಅವರು ತಮಿಳು ಚಿತ್ರರಂಗದ ಒಬ್ಬ ದೊಡ್ಡ ಡೈರೆಕ್ಟರ್. ತಾಯಿ ಶೋಭಾ ಚಂದ್ರಶೇಖರ್ ಒಬ್ಬ ಅದ್ಭುತ ಗಾಯಕಿ. ಅಂದ್ರೆ ಸಿನಿಮಾ ಅನ್ನೋದು ವಿಜಯ್ ಅವರ ರಕ್ತದಲ್ಲೇ ಬಂದಿತ್ತು. ಚಿಕ್ಕಂದಿನಿಂದಲೇ ವಿಜಯ್ ತುಂಬಾ ಚುರುಕು, ಆದ್ರೆ ಅಷ್ಟೇ ನಾಚಿಕೆ ಸ್ವಭಾವದ ಹುಡುಗ. ಆದ್ರೆ ವಿಜಯ್ ಜೀವನದಲ್ಲಿ ನಡೆದ ಒಂದು ಘಟನೆ ಅವರನ್ನ ಸಂಪೂರ್ಣವಾಗಿ ಬದಲಾಯಿಸ್ಬಿಡ್ತು. ವಿಜಯ್ ಅವರಿಗೆ ವಿದ್ಯಾ ಎಂಬ ಒಬ್ಬ ತಂಗಿ ಇದ್ಲು. ಕೇವಲ ಎರಡು ವರ್ಷದ ಮಗು. ಆ ಮಗುವಂದ್ರೆ ವಿಜಯ್ಗೆ ಪಂಚಪ್ರಾಣ. ಆದ್ರೆ ವಿಧಿ ಆಡಿದ್ದು ಬೇರೆಗೆದೆ ಆಟ. ಅನಾರೋಗ್ಯದಿಂದ ವಿದ್ಯಾ ಸಾವನ್ನಪ್ಪಿದ್ಲು. ಈ ಘಟನೆ ಪುಟಾಣಿ ವಿಜಯ್ ಮನಸ್ಸಿನ ಮೇಲೆ ದೊಡ್ಡ ಆಘಾತವನ್ನೇ ಉಂಟು ಮಾಡುತ್ತೆ. ನಗುನಗ್ತಾ ಇರ್ತಾ ಇದ್ದ ಹುಡುಗ ಮೌನಿಯಾಗ್ಬಿಟ್ಟ. ಇವತ್ತಿಗೂ ವಿಜಯ್ ಹೆಚ್ಚು ಮಾತನಾಡದಿರಲು, ಸಾರ್ವಜನಿಕವಾಗಿ ಗಂಭೀರವಾಗಿ ಕಾಣಲು ಇದೇ ಕಾರಣ ಅಂತ ಹೇಳ್ತಾರೆ. ಆ ನೋವನ್ನೇ ಶಕ್ತಿಯನ್ನಾಗಿಸಿಕೊಂಡು ಬೆಳೀತಾರೆ ವಿಜಯ್ ಅವರು. ತಂದೆ ಡೈರೆಕ್ಟರ್ ಆಗಿದ್ರಿಂದ ಹತ್ತನೇ ವಯಸ್ಸಿನಲ್ಲೇ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವೆಟ್ರಿ ಅನ್ನೋ ಸಿನಿಮಾದಲ್ಲಿ ಬಾಲನಟನಾಗಿ ವಿಜಯ್ ಕ್ಯಾಮರಾ ಮುಂದೆ ನಿಲ್ತಾರೆ. ನಂತರ ಸುಮಾರು ಆರು ಸಿನಿಮಾಗಳಲ್ಲಿ ಬಾಲನಟನಾಗಿ ಮಿಂಚುತ್ತಾರೆ. ಹದಿನೆಂಟನೇ ವಯಸ್ಸಿಗೆ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಾಳೆಯ ತೀರ್ಪು ಅನ್ನೋ ಸಿನಿಮಾದ ಮೂಲಕ ಹೀರೋ ಆಗಿ ಎಂಟ್ರಿ ಕೊಟ್ರು. ಆದ್ರೆ ಈ ಪಯಣ ಅಂದುಕೊಂಡಷ್ಟು ಸುಲಭವಾಗಿರಲಿಲ್ಲ. ಈ ಹುಡುಗನ ಮುಖ ಹೀರೋ ಆಗಕ್ಕೆ ಸರಿಗಿಲ್ಲ, ಇವರಿಗೆ ಆಕ್ಟಿಂಗ್ ಬರಲ್ಲ, ಡ್ಯಾನ್ಸ್ ಬರಲ್ಲ ಅಂತ ಜನ ಮಾತನಾಡಿಕೊಳ್ಳೋಕೆ ಶುರು ಮಾಡಿದ್ರು. ಆರಂಭದ ಸಿನಿಮಾಗಳು ಅಷ್ಟೇನು ಯಶಸ್ಸು ಕಾಣ್ಲಿಲ್ಲ. ಆದ್ರೆ ವಿಜಯ್ ಹಠವನ್ನ ಬಿಡ್ಲಿಲ್ಲ. ತನ್ನ ತಂದೆ ತಾಯಿಯ ಮಾರ್ಗದರ್ಶನದಲ್ಲಿ ತನ್ನನ್ನ ತಾನು ತಿದ್ಕೊಳ್ತಾ ಪರಿಶ್ರಮ ಪಡ್ತಾ ಮುನ್ನಡೀತಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಿಲೀಸ್ ಆದ ರಸಿಗನ್ ಸಿನಿಮಾ ಅವರ ಕೆರಿಯರ್ಗೆ ಒಂದು ಸಣ್ಣ ಬ್ರೇಕ್ ಕೊಡುತ್ತೆ. ಇದೇ ಸಿನಿಮಾದಿಂದ ಅಭಿಮಾನಿಗಳು ಅವರನ್ನ ಪ್ರೀತಿಯಿಂದ ಇಳೆಯ ದಳಪತಿ ಅಂದ್ರೆ ಯುವ ಸೇನಾಪತಿ ಅಂತ ಕರೆಯೋಕೆ ಶುರು ಮಾಡ್ತಾರೆ. ನಂತರ ಬಂದ ಪೂವೆ ಉನ್ನಕ್ಕಾಗ, ಕಾದಲುಕ್ಕು ಮರ್ಯಾದೈ ನಂತಹ ಲವ್ ಸ್ಟೋರಿ ಸಿನಿಮಾಗಳು ಅವರನ್ನ ಫ್ಯಾಮಿಲಿ ಆಡಿಯನ್ಸ್ಗೆ ಹತ್ತಿರ ಮಾಡ್ತವೆ. ಆದ್ರೆ ವಿಜಯ್ ಕೇವಲ ಲವರ್ ಬಾಯ್ ಆಗಿ ಉಳಿಲಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ ಬಂದ ಗಿಲ್ಲಿ ಸಿನಿಮಾ ವಿಜಯ್ ಅವರನ್ನ ಆಕ್ಷನ್ ಹೀರೋ ಆಗಿ ಮಾಡುತ್ತೆ. ಮಾಸ್ ಹೀರೋ ಆಗಿ ತಮಿಳುನಾಡಿನ ಮೂಲೆ ಮೂಲೆಗೂ ತಲುಪಿಸುತ್ತೆ. ಆ ಸಿನಿಮಾದ ಯಶಸ್ಸಿನ ನಂತರ ವಿಜಯ್ ಮತ್ತೆ ಹಿಂತಿರುಗಿ ನೋಡ್ಲೇ ಇಲ್ಲ. ತುಪ್ಪಾಕಿ, ಕತ್ತಿ, ಮೆರ್ಸಲ್, ಸರ್ಕಾರ್, ಬಿಗಿಲ್, ಇನ್ನು ಇತ್ತೀಚೆಗೆ ಬಂದ ಲಿಯೋದಂತಹ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ನೂರಾರು ಕೋಟಿ ಕಲೆಕ್ಷನ್ ಅನ್ನ ಮಾಡಿ ಅವರನ್ನ ಸೌತ್ ಇಂಡಿಯಾದ ಅತಿದೊಡ್ಡ ಸೂಪರ್ ಸ್ಟಾರ್ಗಳಲ್ಲಿ ಒಬ್ಬರನ್ನಾಗಿ ಮಾಡಿ ನಿಲ್ಲಿಸುತ್ತೆ. ಇಂದು ವಿಜಯ್ ಭಾರತದಲ್ಲೇ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟರಲ್ಲಿ ಒಬ್ರು. ಅವರ ಆಸ್ತಿಯ ಮೌಲ್ಯ ಸುಮಾರು ನಾನೂರ ಐವತ್ತು ಕೋಟಿ ರೂಪಾಯಿಗಿಂತಲೂ ಅಧಿಕ ಅಂತ ಅಂದಾಜಿಸಲಾಗಿದೆ. ಇನ್ನು ವಿಜಯ್ ಕೇವಲ ಸಿನಿಮಾ ಹೀರೋ ಅಲ್ಲ, ಅವರು ನಿಜ ಜೀವನದಲ್ಲೂ ಹೀರೋನೇ. ಇದಕ್ಕೆ ಕಾರಣ ಅವರ ಸೇವಾ ಮನೋಭಾವ. ಅವರು ತಮ್ಮ ಫ್ಯಾನ್ಸ್ ಕ್ಲಬ್ ಅನ್ನ ಕೇವಲ ಸಂಭ್ರಮಾಚರಣೆಗೆ ಸೀಮಿತಗೊಳಿಸದೆ ವಿಜಯ್ ಮಕ್ಕಳ್ ಇಯಕ್ಕಂ ಅಂದ್ರೆ ವಿಜಯ್ ಜನತಾ ಚಳುವಳಿ ಎಂಬ ಬೃಹತ್ ಸೇವಾ ಸಂಸ್ಥೆಯಾಗಿ ಪರಿವರ್ತನೆಯನ್ನ ಮಾಡಿದ್ದಾರೆ. ಪ್ರತಿ ವರ್ಷ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದು, ಪ್ರವಾಹ, ಚಂಡಮಾರುತದಂತಹ ನೈಸರ್ಗಿಕ ವಿಕೋಪಗಳ ಸಮಯದಲ್ಲಿ ಜನರಿಗೆ ನೆರವಾಗೋದು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹುಟ್ಟುವ ಮಕ್ಕಳಿಗೆ ಚಿನ್ನದ ಉಂಗುರವನ್ನ ಕೊಡೋದು, ರಾಜ್ಯದಲ್ಲಿ ಹತ್ತನೇ ಮತ್ತು ಹನ್ನೆರಡನೇ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನ ಕರೆದು ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸೋದು, ಹೀಗೆ ಸದ್ದಿಲ್ಲದೆ ನೂರಾರು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಇದೇ ಕಾರಣಕ್ಕೆ ಜನ ಅವರನ್ನ ಕೇವಲ ನಟನಾಗಿ ನೋಡದೆ ತಮ್ಮ ಮನೆಯ ಮಗನಾಗಿ, ಒಬ್ಬ ನಾಯಕನಾಗಿ ನೋಡಲು ಆರಂಭಿಸಿದ್ರು. ಇಷ್ಟೆಲ್ಲ ಗಂಭೀರವಾಗಿ ಕಾಣೋ ವಿಜಯ್ ಅವರ ಲೈಫ್ನಲ್ಲಿ ಒಂದು ಸುಂದರವಾದ ಪ್ರೇಮಕಥೆಯೂ ಇದೆ. ಅದು ಶುರುವಾಗಿದ್ದು ಲಂಡನ್ನಲ್ಲಿ. ಸಂಗೀತ ಎಂಬ ಯುವತಿ ವಿಜಯ್ ಅವರ ಅಪ್ಪಟ ಅಭಿಮಾನಿ, ಮೂಲತಃ ಶ್ರೀಲಂಕಾದವರು, ಲಂಡನ್ನಲ್ಲಿ ನೆಲೆಸಿದ್ರು. ಒಮ್ಮೆ ಸಿನಿಮಾ ಶೂಟಿಂಗ್ಗೆ ಲಂಡನ್ಗೆ ಹೋಗಿದ್ದಾಗ ಸಂಗೀತ ಅವರು ವಿಜಯ್ ಅವರನ್ನ ಭೇಟಿಯಾಗಿ ನಾನು ನಿಮ್ಮ ದೊಡ್ಡ ಫ್ಯಾನ್ ಅಂತ ಹೇಳ್ಕೊಂಡಿದ್ರು. ಮೊದಲ ನೋಟದಲ್ಲೇ ವಿಜಯ್ಗೆ ಸಂಗೀತ ಇಷ್ಟವಾಗ್ಬಿಟ್ಟಿದ್ರು. ನಂತರ ಇಬ್ಬರ ನಡುವೆ ಸ್ನೇಹ ಬೆಳೆದು ಅದು ಪ್ರೀತಿಗೆ ತಿರುಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಆಗಸ್ಟ್ ಇಪ್ಪತ್ತೈದರಂದು ಇಬ್ಬರು ಮದುವೆಯಾದರು. ಈ ದಂಪತಿಗೆ ಜೇಸನ್ ಸಂಜಯ್ ಎಂಬ ಮಗ ಮತ್ತು ದಿವ್ಯಾ ಶಾಶಾ ಎಂಬ ಮಗಳಿದ್ದಾಳೆ. ಹಾಗಾದ್ರೆ ಸಿನಿಮಾಗಳಿಂದ ಯಶಸ್ಸಿನ ಉತ್ತುಂಗದಲ್ಲಿದ್ದು ಸುಂದರವಾದ ಕುಟುಂಬ, ಕೋಟ್ಯಾಂತರ ಅಭಿಮಾನಿಗಳ ಪ್ರೀತಿ ಎಲ್ಲವನ್ನ ಹೊಂದಿದ್ದ ವಿಜಯ್ ಯಾಕೆ ರಾಜಕೀಯಕ್ಕೆ ಬರಬೇಕಿತ್ತು? ಇದು ನಿನ್ನೆ ಮೊನ್ನೆಯ ನಿರ್ಧಾರವಲ್ಲ ಸ್ನೇಹಿತರೆ, ಇದೊಂದು ದಶಕದ ತಯಾರಿ. ಅವರ ಕತ್ತಿ, ಮೆರ್ಸೆಲ್, ಸರ್ಕಾರ್ನಂತಹ ಸಿನಿಮಾಗಳನ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆ ಸಿನಿಮಾಗಳಲ್ಲಿ ಅವರು ಕೇವಲ ನಟಿಸ್ತಾ ಇರಲಿಲ್ಲ, ಬದಲಿಗೆ ಸಮಾಜದ ಭ್ರಷ್ಟಾಚಾರ, ರಾಜಕೀಯದ ಅವ್ಯವಸ್ಥೆಗಳ ಬಗ್ಗೆ ನೇರವಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ತಮ್ಮ ಮಕ್ಕಳ್ ಇಯಕ್ಕಂ ಮೂಲಕ ತಳಮಟ್ಟದಲ್ಲಿ ಜನಸಂಘಟನೆಯನ್ನ ಮಾಡ್ತಾ ಇದ್ರು. ಇದೆಲ್ಲವೂ ರಾಜಕೀಯ ಪ್ರವೇಶದ ಪೂರ್ವ ತಯಾರಿಯಾಗಿತ್ತು. ಕಡೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಎರಡರಂದು ತಮಿಳಗ ವೆಟ್ರಿ ಕಳಗಂ ಅಂದ್ರೆ ತಮಿಳುನಾಡಿನ ವಿಜಯ ಪಕ್ಷ ಎಂಬ ತಮ್ಮ ರಾಜಕೀಯ ಪಕ್ಷವನ್ನ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿದ್ರು. ಅಷ್ಟೇಲ್ಲ, ನನ್ನ ಮುಂದಿನ ಅರವತ್ತೊಂಬತ್ತನೇ ಸಿನಿಮಾ ನನ್ನ ಕೊನೆಯ ಸಿನಿಮಾ, ಆ ನಂತರ ನನ್ನ ಜೀವನ ಸಂಪೂರ್ಣವಾಗಿ ಜನಸೇವೆಗಾಗಿ, ರಾಜಕೀಯಕ್ಕಾಗಿ ಮೀಸಲು ಅಂತ ಘೋಷಣೆಯನ್ನ ಮಾಡಿ ಎಲ್ಲರಿಗೂ ಶಾಕ್ ಅನ್ನ ಕೊಟ್ರು. ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಅವರ ಗುರಿ ಭ್ರಷ್ಟಾಚಾರ ಮುಕ್ತ, ಜಾತಿ ಮತ ಭೇದವಿಲ್ಲದ ಆಡಳಿತ ನೀಡುವುದೇ ನನ್ನ ಧ್ಯೇಯ ಅಂತ ಅವರು ಹೇಳ್ಕೊಂಡಿದ್ದಾರೆ. ಅವರ ಕೊನೆಯ ಸಿನಿಮಾಗೆ ಜನ ನಾಯಕನ್ ಅಂದ್ರೆ ಜನರ ನಾಯಕ ಅಂತ ಹೆಸರಿಡಲಾಗಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ವಿಜಯ್ ಈಗ ತಮಿಳುನಾಡಿನಾದ್ಯಂತ ಸಂಚರಿಸಿ ತಮ್ಮ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಳ್ಳಬೇಕಿತ್ತು. ಆದರೆ ವಿಧಿ ಬೇರೆಯದೇ ಆಟವನ್ನ ಆಡ್ತು. ಮೊನ್ನೆಯಷ್ಟೇ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಕರೂರಿನಲ್ಲಿ ನಡೆದ ಅವರ ಪಕ್ಷದ ಬೃಹತ್ ಸಮಾವೇಶದಲ್ಲಿ ನಿರೀಕ್ಷೆಗೂ ಮೀರಿ ಜನ ಸೇರಿದ ಕಾರಣ ಕಾಲ್ತುಳಿತ ಉಂಟಾಗಿ ಮೂವತ್ತಕ್ಕೂ ಹೆಚ್ಚು ಅಮಾಯಕ ಜನರು ಮತ್ತು ಮಕ್ಕಳು, ಮಹಿಳೆಯರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಈ ಘಟನೆ ವಿಜಯ್ ಅವರ ರಾಜಕೀಯ ಜೀವನದ ಮೊದಲನೇ ಹೆಜ್ಜೆಗೆ ಬಿದ್ದ ದೊಡ್ಡ ಕಪ್ಪು ಚುಕ್ಕೆ. ಈ ದುರಂತದ ನಂತರ ವಿಜಯ್ ನನ್ನ ಹೃದಯ ಒಡೆದು ಹೋಗಿದೆ, ವರ್ಣಿಸಲಾಗದ ನೋವಿನಿಂದ ಬಳಲ್ತಾ ಇದ್ದೇನೆ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಈ ಘಟನೆ ಅವರ ರಾಜಕೀಯ ಭವಿಷ್ಯದ ಮೇಲೆ ಖಂಡಿತ ದೊಡ್ಡ ಪರಿಣಾಮವನ್ನ ಬೀರಲಿದೆ. ಸ್ನೇಹಿತರೆ, ಒಬ್ಬ ಸಾಮಾನ್ಯ ಹುಡುಗನಾಗಿ ಅವಮಾನಗಳನ್ನ ಸಹಿಸಿಕೊಂಡು ಪರಿಶ್ರಮದಿಂದ ದಳಪತಿಯಾಗಿ ಬೆಳೆದು ರಿಯಲ್ ಹೀರೋ ಆಗಿ ಜನರ ಮನಗೆದ್ದು ಈಗ ರಾಜಕೀಯದ ಕಠಿಣ ಹಾದಿಯಲ್ಲಿ ಸಾಗ್ತಾ ಇರುವ ವಿಜಯ್ ಅವರ ಜೀವನ ನಿಜಕ್ಕೂ ಒಂದು ರೋಚಕ ಕತೆ. ಆದ್ರೆ ಕರೂರಿನಲ್ಲಿ ನಡೆದ ದುರಂತ ಅವರ ಮುಂದಿನ ಹಾದಿಯನ್ನ ಮತ್ತಷ್ಟು ಕಠಿಣಗೊಳಿಸುತ್ತೆ. ಎಂಜಿಆರ್, ಎನ್ಟಿಆರ್ ಅಂತೆ ವಿಜಯ್ ಕೂಡ ಸಿನಿಮಾದಿಂದ ಬಂದು ರಾಜಕೀಯದಲ್ಲಿ ಯಶಸ್ವಿ ಆಗ್ತಾರಾ? ಈ ಅಗ್ನಿ ಪರೀಕ್ಷೆಯಿಂದ ಹೊರಬಂದು ಜನ ನಾಯಕನಾಗಿ ಜನರ ಮನ ಗೆಲ್ತಾರಾ? ಅಥವಾ ಅವರ ರಾಜಕೀಯದ ಕನಸು ಕನಸಾಗಿಯೇ ಉಳಿದು ಬಿಡುತ್ತಾ? ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.